ನಮ್ಮ ಮನೆ ಸ್ವಂತ ಮನೆ ಇದ್ದರೆ ಹೀಗೆ ಇರಬೇಕು.
ನನ್ನ ಕನ್ಸೆಪ್ಟು ಹಳ್ಳಿ ಮನೆ ಹೇಗಿರ್ತದೆ ಅದೇ ರೀತಿ ಇರ್ಬೇಕಂತ. ಹೊರಗಡೆ ಪಡಸಾಲೆ ಒಂದು 6 ರೂಮ್ ಮಾಡಿಸಿದೀನಿ ಇಲ್ಲಿ. ಗೆಸ್ಟ್ಗಳು ಕುಳಿತುಕೊಳ್ಳೋಕೆ ಡ್ರಾಯಿಂಗ್ ರೂಮ್ ಅಂತಾರಲ್ಲ ಆ ಥರ. ಈಗ ಇದು ತೊಟ್ಟಿ ಮನೆ. ಕೆಲವು ಆಂಟಿಕ್ ಫರ್ನಿಚರ್ಸ್ ಇದೆಲ್ಲ ನೋಡಿ, ಇವೆಲ್ಲ ಪಾಂಡಿಚೇರಿಯಿಂದ ತರಿಸಿದ್ದು. ಕಮ್ಮನು ಟೀಕೆ 75-80 ಲಕ್ಷ ರೂಪಾಯಿ ಆಗಿರೋದು ಟೀಕ್ ಮರಕ್ಕೆ.
ನಮ್ಮ ಡಾಕ್ಟ್ರದ್ದು ತಿಜೋರಿ.
ಹೆಣ್ಮಕ್ಳಿಗೆ ಒಡವೆ ಗಿಡವೆ ಇಟ್ಕೊಳ್ಳಿ ಅಂತ ಹೇಳಿ ತರಿಸ್ದೆ. ಅರ್ಶಿನ ಒಂದು 250 ಕ್ವಿಂಟಾಲ್ ಆಗಿತ್ತು. ಇಂಡೋ ಕಲ್ಚರ್ ಟಿಶ್ಯೂ ಬಾಳೆ ಹಾಕಿದ್ವಿ. ಇದು ಪಾಂಡು ಸರ್ಕಾರ ಸಬ್ಸಿಡಿ ಕೊಡ್ತದೆ ನೋಡಿ. ಮೀನಿನ ಮರಿಗಳು ಬಿಟ್ಟಿದ್ದೀವಿ ಈಗ. ಇಲ್ಲಿ 1 ಎಕರೆ 2 ಕೋಟಿ ಇದೆ.
ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.
ಸ್ನೇಹಿತರೆ, ಇದು ನಮ್ಮ ಡಾಕ್ಟರ್ ವೆಂಕಟಪ್ಪನವರ ಜಮೀನು, ಅಂದರೆ ತೋಟ ಮತ್ತು ತೋಟದ ಮನೆ. ಅಲ್ಲೂ ಕೂಡ ನೋಡೋಣಂತೆ. ಈಗ ನೀವು ನೋಡ್ತಾ ಇರುವಂಥ ರಸ್ತೆ ಇದು. ಈ ಕಡೆಯಿಂದ ಬಂದರೆ ಚನ್ನಪಟ್ಟಣ, ಇದು ಚನ್ನಪಟ್ಟಣ ಟೌನಿಂದ ಬರುತ್ತೆ ರಸ್ತೆ. ಮುಂದೆ ಸಾತ್ನೂರು ಹಲ್ಗೂರ್ಗೆ ಹೋಗುತ್ತೆ. ಮುಂದೆ ಹೊಂಗನೂರು ಗ್ರಾಮ ಇರೋದಲ್ಲೇ ಅವರ ಹಳೆ ಮನೆ, ಅವ್ರು ಹುಟ್ಟಿದ ಮನೆ. ಈಗ ಇವ್ರ ತೋಟ ಇರೋದಿಲ್ಲೇ. ನಿಮ್ಮ ಹಿರಿಯರ ತೋಟ ಇಲ್ಲಿದೆ.
ಇದು ಹಿರಿಯರ್ ಮಾಡದ್ದೆ ತೋಟ.
Okay okay.
ಈಗ ಅದನ್ನ ಸ್ವಲ್ಪ ಮಾಡರ್ನೈಸ್ ಮಾಡಿದ್ದೀವಿ ಅಷ್ಟೆ.
ಈಗ ಇದು ಒಟ್ಟು ಎಷ್ಟು ಎಕರೆ ಜಮೀನಿದು?
ಒಟ್ಟು ಇಲ್ಲಿ 25 ಎಕರೆ ಜಮೀನಿದೆ. ಇದು ಈ ಜಾಗ ಕಣ್ವ ಫೌಂಡೇಶನ್ ಅಂತ ಮಾಡಿ ಇಲ್ಲಿ ನಾನು ಮೊದಲು ಸ್ಕೂಲ್ ಮಾಡಬೇಕು ಅಂತ ಒಂದು ಐಡಿಯಾ ಇತ್ತು.
ಹ್ಞೂ, ಈ ಜಾಗದಲ್ಲಿ.
ಹಾಂ, ನಾನು ಸ್ಕೂಲ್ ಮಾಡಿ ಬೆಂಗಳೂರಲ್ಲಿ ಸಿಗುವಂಥ ಶಿಕ್ಷಣ ಇಲ್ಲಿ ಕೊಡಿಸ್ಬೇಕು ಅಂತ.
ಹ್ಞೂ
ಆಮೇಲೆ ನನಗೆ ಲೇಟರಾಗಿ ಆ ಸ್ಕೂಲು ರಿನೋವೇಷನ್ ಮಾಡೋಕು ಅಂತ ಬಂದಾಗ ಇದನ್ನು ಬಿಟ್ಬಿಟ್ಟು ಆ ಸ್ಕೂಲ್ನ ಗೌರ್ಮೆಂಟ್ ಸ್ಕೂಲ್ನ ಮಾಡೋಣ, ಮಕ್ಕಳಿಗೆ ಸಾರ್ವಜನಿಕವಾಗಿ ಹೆಲ್ಪ್ ಆಗ್ತದೆ ಅಂತ ಹೇಳಿ ಅದನ್ನು ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷ ಆಯ್ತು ಇದು ಕಟ್ಟಿದ್ದು?
ಈಗ 2 ತಿಂಗಳಾಯಿತು ಗೃಹ ಪ್ರವೇಶ ಮಾಡಿ.
2 ತಿಂಗಳು. ಓಕೆ. ಎಷ್ಟು ಸ್ಕ್ವೇರ್ ಫೀಟ್ ಮನೆ?
ಇದು 35 ಸ್ಕ್ವೇರ್ ಫೀಟ್ ಇದೆ. ಈಗ ಒಂದು 2 ವರ್ಷ ಆಗಿತ್ತು ಕನ್ಸ್ಟ್ರಕ್ಷನ್ ಶುರು ಮಾಡಿ. ಆಗಸ್ಟಲ್ಲಿ ಗೃಹ ಪ್ರವೇಶ ಆಯಿತು.
Okay, nice. ಹಂಗಾರೆ brand new house, brand new farm house ಅಂತ ಕರಿಬೋದು.
Brand new house.
ಬ್ರ್ಯಾಂಡ್ ನ್ಯೂ ತೋಟದ ಮನೆ. ನೋಡೋಣ ನಮ್ಮ ಡಾಕ್ಟರ್ ವೆಂಕಟಪ್ಪನವರ ಕುಟುಂಬದ್ದು.
ಈ ಮನೇಲಿ ಒಂದು ಡ್ರಾಯಿಂಗ್ ರೂಮು.
ಹಾಂ
ನನ್ನ ಕನ್ಸೆಪ್ಟು ಹಳ್ಳಿ ಮನೆ ಹೇಗಿರ್ತದೆ ಅದೇ ರೀತಿ ಇರಬೇಕಂತ.
ಹ್ಞೂ ಹ್ಞೂ
ಇಲ್ಲೂ ತೊಟ್ಟಿ ಮನೆ, ಮತ್ತು ಹೊರಗಡೆ ವರಾಂಡ, ಪಡಸಾಲೆ ಅಂತ ಹೇಳ್ತೀವಿ, ಪಡಸಾಲೆ ಆ ಥರದ ಮಾಡಿ ಒಂದು 6 ರೂಮ್ ಮಾಡಿಸಿದ್ದೀನಿ ಇಲ್ಲಿ.
ಹ್ಞೂ ಹ್ಞೂ. 6 ರೂಮ್ ಇದೆ ಇಲ್ಲಿ.
6 ರೂಮ್ಸು. ಈಗ ನನ್ನ ತಮ್ಮ, ತಮ್ಮ ಹೆಂಡ್ತಿ ಮತ್ತು ನಮ್ಮ ಅಕ್ಕ ಒಬ್ಬರಿದ್ದಾರೆ. ಮತ್ತು ಮಕ್ಕಳು ಎಲ್ಲ ಬಂದಾಗ, ಎಲ್ಲ ಮಕ್ಕಳಿಗೆ ಸೇರಿದಾಗ ಒಂದೊಂದು ಇಂಡಿವಿಜುವಲ್ ಒಂದೊಂದು ರೂಮ್ ಇರಲಿ ಅಂತ ಫಸ್ಟ್ ಫ್ಲೋರಲ್ಲಿ 6 ರೂಮು, ಕೆಳಗಡೆ 2 ರೂಮು, ಒಂದು ಕಿಚನ್ನು, ಒಂದು ಔಟ್ ಹೌಸು.
ಹ್ಞೂ.
ಡ್ರೈವರ್ ಬಂದಾಗಿರಲಿ ಅಥವಾ ಒಂದು ಸರ್ವೆಂಟ್ ಇದ್ದರೆ ಮನೇಲಿ ಹೆಲ್ಪ್ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಅಷ್ಟನ್ನು ಮಾಡಿಸಿದ್ದೀನಿ. ಇವರಿಬ್ಬರು ನಮ್ಮ ಅಕ್ಕಂದಿರು, ದೊಡ್ಡವರು, ಅವ್ರು ಎರಡನೇವರು.
ಓ ಹೌದಾ? ಹೇಗಿದ್ದೀರಾ?
ಚೆನ್ನಾಗಿದ್ರು. ನಾವು ಸಣ್ಣ ಹುಡುಗರ್ತಾವಿಂದ ನಾವು ಹೆಂಗಿದ್ವೋ ಹಂಗೆ ಈಗಲೂ.
ಹಾಂ.
ಹ್ಞೂ.
ಕೆಲವರು ಹುಟ್ಟುತ್ತಾ ಅಣ್ಣ ತಮ್ಮಂದ್ರು ಬೆಳೀತಾ ದಾಯಾದಿಗಳು ಅಂತ ಗಾದೆ.
ಬೆಳೆದು ಅದೇ ಹುಟ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ದಾಯಿಗಳು, ಕೊನೆಗೆ ಶತ್ರುಗಳು.
ಆದರೆ ನೀವು ಇನ್ನೂ ಅಷ್ಟು ಬಾಂಧವ್ಯ ಇದೆಯಲ್ಲ, ಏನು ಗುಟ್ಟು?
ಈಗ ಗುಟ್ಟೇನಿಲ್ಲ, ಒಬ್ರಿಗೊಬ್ರು ಪ್ರೀತಿ, ವಿಶ್ವಾಸ, ಮ್ಯೂಚುವಲ್ ರೆಸ್ಪೆಕ್ಟ್, ಗೌರವ. ಅದೇ ಮನಿ is not important. ಎಲ್ಲರೂ ಯಾರೋ ಒಬ್ಬರು ಒಂದು ಸಂಸಾರದಲ್ಲಿ ಮುಂದಕ್ಕೆ ಹೋದರೆ ಎಲ್ಲರೂ ಚೆನ್ನಾಗಿರುವಂಥದ್ದು ನೋಡಿಕೊಂಡ್ರೆ ಅದೇ ಒಂದು ಗುಟ್ಟು. ಎಲ್ಲರೂ ಸಂತೋಷವಾಗಿರಬೇಕು. ಅವ್ರಿಗೆ 82, 85 ಇವ್ರಿಗೆ.
ನನಗೆ 79, ನನಗಿಂತ 3 ವರ್ಷ ದೊಡ್ಡವರು ಅವರು. ನಮ್ಮ ಬ್ರದರ್ಗೆ 75, ಅವನ್ನೆಲ್ಲ ಹೋಗಿದ್ದಾನೆ ಈಗ ಹೊರಗಡೆ. ಈಗ ಇದು ತೊಟ್ಟಿ ಮನೆ.
ಹಾಂ
ಈ ಮಾಡ್ರನ್ ತೊಟ್ಟಿನಲ್ಲಿ ಏನು ಮಾಡಿದ್ದೀವಿ, ಬೆಳಕಿರಬೇಕು.
ಹಾಂ.
ಮೇಲ್ಗಡೆ ತಿಕ್ಕನ್ ಗ್ಲಾಸ್ ಹಾಕಿ ಕ್ಲೋಸ್ ಮಾಡಿದೆ, ಮಳೆ ನೀರು ಬೀಳೋಲ್ಲ ಇಲ್ಲಿ.
ಅಯ್ಯೋ, ಹೌದಾ?
ಹಾಂ, ಮಳೆ ನೀರು ಬೀಳಲ್ಲ.
ಹಾಂ ಹ್ಞೂ.
ತೊಟ್ಟಿ ಮನೆ ಲಕ್ಷಣ, ಪ್ಯಾಟ್ರನ್ನು. ಹಂಚಿನ ಮನೆಯಲ್ಲಿ ಯಾರಿಗೂ ವಾಚ್ ಇರಲಿಲ್ಲ. ಸೂರ್ಯನ ಈ ಗ್ಯಾಪಲ್ಲಿ ಬೀಳ್ತದಲ್ಲ, ಅಲ್ಲಿಗೆ ಬೀಳ್ತು 8 ಗಂಟೆ, ಮುಂದಕ್ಕೆ ಬಂತು 9, 10 ಗಂಟೆ, 11 ಗಂಟೆ, ತೊಟ್ಟಿ ಮಧ್ಯೆ ಬಂತು 12 ಗಂಟೆ.
ಓ, ಟಾಪ್ ಬಿಸಿಲು.
ಆಮೇಲೆ 1, 2, 3, 4 ಹಿಂಗೆ ಆ ಟೈಪ್ ಸೂರ್ಯನ ಬೆಳಕೆ ಗಡಿಯಾರ ಮೊದಲಿದ್ದದ್ದು.
ಇದೇ ಈಗ ಸೂರ್ಯನ ಬೆಳಕೆ ಗಡಿಯಾರ. ನಿಮ್ಮ ಮನೇಲಿ ಹಂಗೆ ಲೆಕ್ಕ ಹಾಕೋರು.
ನಮ್ಮನ್ನು ಹಂಗೆ ಲೆಕ್ಕ ಹಾಕೋರು, 8 ಗಂಟೆ ಆಯಿತು, 9 ಗಂಟೆ ಆಯಿತು ಅಂತ.
ವಾವ್, ಎಂಥ ಕಾಲ ನೋಡಿ ಅದು.
ಹೌದು, ಈ ಥರ ಪ್ರೆಷರ್ ಇರಲಿಲ್ಲ.
ಜನ ಓಟ, ಈಗ ದಿನ ಬೆಳಗ್ಗೆ ಎದ್ದು ಓಡಬೇಕು ಅಂತಿಲ್ಲ.
ಊಟ. ಹೌದು, ಇದೆಲ್ಲ ಪಾಂಡಿಚೇರಿದು.
ವುಡನ್ ಫರ್ನಿಚರ್ಸ್ ಎಲ್ಲ ಫರ್ನಿಚರ್ ಇಲ್ವಾ?
ಆರ್ಕಿಟೆಕ್ಟು ನಾವು ಹೋಗಿ ಕೆಲವು ಆ್ಯಂಟಿಕ್ ಫರ್ನಿಚರ್ಸ್ ಇದೆಲ್ಲ ನೋಡಿ, ಇವೆಲ್ಲ ಪಾಂಡಿಚೇರಿಯಿಂದ ತರಿಸಿದ್ದು.
ಹ್ಞೂ ಹ್ಞೂ.
ಇಲ್ಲಿ ಮಾಡಬೇಕಾದ್ರೆ ಇದು ಎರಡರಷ್ಟು ಕಾಸ್ಟ್ ಆಗ್ತದೆ. ಕ್ಲೀನಾಗಿದೆ ಎಲ್ಲ, ಟೀಕ್ದು ರೆಡಿಮೇಡು ಮಾಡೋದಂತಂದದ್ದು.
ಓಕೆ
ಬೇರೆ ಮರದಲ್ಲಿ ಈ ಥರ ಗ್ರೈನ್ಸ್ ಬರೋಲ್ಲ.
ಓಕೆ. ಆಮೇಲೆ ಶೀಟಲ್ಲ, ಮೇಲೆ ಹಾಕಿರೋ ಶೀಟಲ್ಲ, ಮರನೇ.
ಶೀಟಲ್ಲ, ಎಂಟೈರ್ ಮರ ನೋಡಿ, ಇಷ್ಟು ಚಿಕ್ಕ ಮರ. ನಾನು ಒಳ್ಳೆ ಮಾರ್ಬಲ್ಲು, ಇಟಾಲಿಯನ್ ಮಾರ್ಬಲ್ಲು, ಗ್ರನೈಟು ಹಾಕ್ಸ್ಬೇಕಂತ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಆರ್ಕಿಟೆಕ್ಟು ಹಳ್ಳಿ ಮನೆಗೆ ಅದು ಬ್ಯಾಡಿ ಸರ್, ಇದು ಕೋಟಾ ಸ್ಟೋನ್ ಅಂತ.
ಹಾಂ. ಕೋಟಾ ಸ್ಟೋನು ಎಷ್ಟು?
ಬೆಲೆ ಎಷ್ಟು ಗೊತ್ತಾಯ್ತಿರೋದು? 65 ರೂಪಾಯಿ ಸ್ಕ್ವೇರ್ ಫುಟ್ಟು. ನೀವು ಗ್ರನೈಟ್ಗೆ ಹೋದರೆ 200, 300, 400 ಇರ್ತದೆ.
ಓ ಹ್ಞೂ
ಇಟಾಲಿಯನ್ ಮಾರ್ಬಲ್ಲು 300 ಮೇಲೇ.
ಹ್ಞೂ.
ಇದು ಕೇವಲ 65 ರೂಪಾಯಿ
ಕೋಟಾ ಸ್ಟೋನು ಸಕ್ಕತ್ತಾಗಿದೆ, ಒಂಥರ
ಕೋಟಾ ಸ್ಟೋನ್ ಅಂತ. ಪಾಲಿಷ್ ಮಾಡಿಬಿಟ್ರೆ ಒಳ್ಳೆ ಗ್ರನೈಟ್ ಥರನೇ ಕಾಣುತ್ತೆ.
ಕನ್ನಡಿ ಇದ್ದಂಗಿದೆ, ಮುಖ ಎಲ್ಲ ಕಾಣುತ್ತೆ.
ಹೌದು, ಇದು ಇನ್ನೂ ಸ್ವಲ್ಪ ಮೇಂಟೈನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತದೆ.
ಹೌದ್ರು, ಸಖತ್ತಾಗಿದೆ ನೋಡಿ. ಗ್ರೇಟ್ ಸರ್. ಇಲ್ಲೊಂದು ನೋಡಿ ಆ್ಯಂಟಿಕ್ ಫರ್ನಿಚರು.
ಹಾಂ, ಇಲ್ಲೊಂದು ಆ್ಯಂಟಿ ಫರ್ನಿಚರು ನೋಡಿ, ಇಲ್ಲೊಂದು ರೂಮ್ ಇದೆ.
ಹಾಂ, ಬನ್ನಿ ಸರ್.
ಇದ್ರಲ್ಲಿ ನಮ್ಮ ಅಕ್ಕ ಇದ್ದಾರೆ, ಹಿರಿಯರವರು.
ಹ್ಞೂ. ವಾವ್ ಸರ್, ಈ ರೂಮ್ಗೆ ಇಲ್ಲಿ ನೋಡಿ ಎಷ್ಟು ದೊಡ್ಡ ಕಿಟಕಿ ನೋಡಿ ಸರ್.
ಹಾಂ, ಒಳ್ಳೆ ಬೆಳಕಿರಬೇಕು.
ಹಾಂ
ನನ್ನ ಕನ್ಸೆಪ್ಟು ನೀವು ಯಾವ ಕಡೆ ನಾವು ಕಣ್ಣುವುದಲ್ಲೂ ಅದೇ ಮಾಡಿರೋದು.
ಹಾಂ.
ಏನೇ ಇದ್ರೂ ಒಳ್ಳೆ ಬೆಳಕಿರಬೇಕು.
ಹ್ಞೂ ಹ್ಞೂ.
ಈ ಟೀಕೆಲ್ಲ ನಮ್ಮ ತೋಟದಲ್ಲೇ ಕಟ್ ಮಾಡೋದು. ಒಂದು ನಯಾ ಪೈಸೆ ಟೀಕ್ ನಾವು ಕೊಂಡ್ಕೊಂಡಿಲ್ಲ.
ಇಡೀ ಬಂಗ್ಲೆಗೆ
ಇಡೀ ಬಂಗ್ಲೆದೆಲ್ಲ ನಮ್ಮ ತೋಟದಲ್ಲೇ ಬೆಳೆದ ಟೀಕ್ ಮರ.
ಎಷ್ಟು ಮರ ಇದು?
40 ವರ್ಷ ಆಗಿದೆ ಮರ ನೆಟ್ಟು.
ಹಿರಿಯರು.
ಹಿರಿಯರಲ್ಲ, ನಾನು ನೆಡೆಸಿದ್ದು.
ಓಕೆ.
ಈ ರಾಗಿ ಹೊಲನ ತೆಂಗಿನ ತೋಟ ಎಲ್ಲ ಕನ್ವರ್ಟ್ ಮಾಡಿದ್ವಲ್ಲ, ಆವಾಗ ಟೀಕು ತೆಂಗು ಇವನ್ನೆಲ್ಲ ಜೊತೇಲಿ ಹಾಕಿದ್ವಿ.
ತೋಟ ಮಾಡಿದ್ರೆ ಆ ಮರ ಇಲ್ಲಿ ಉಪಯೋಗ ಆಗಿದೆ.
ಮರ ಎಲ್ಲ ಈಗ ಮರ ಅಂದರೆ ಇನ್ನೂ 200 ಮರ ಇದೆ. ಒಂದು 40 ಮರ ಕಟ್ ಮಾಡಿದ್ದು ಮನೆಗೆಲ್ಲ ಪೂರ್ಣ ಆಯ್ತಿದು
ಇನ್ನೂ 4 ಬಂಗ್ಲೆ ಕಟ್ಟುವಷ್ಟಿದಾವೆ ಅಲ್ಲಿ.
ಇದೆ. ನೀವು ಬಂಗ್ಲೆ ಕಟ್ಟಿ, ನಾನು ಕೊಡಿಸ್ತೀನಿ.
ಸರ್ ಈಗ ಸರ್ ಮರ ಕೊಡ್ತಾರೆ ತಂದು ಬಂಗ್ಲೆ ಕಟ್ಟಬೇಕು ಈಗ ನಾವು.
ಎಷ್ಟು 3 ಫ್ಲೋರ ಸರ್ ಇದು?
ಇಲ್ಲ ಇಲ್ಲ, ground and first.
Ground and first.
ಪ್ರತಿ ಮನೆಗೆ ದೇವ್ರ ಮನೆ ಚೆನ್ನಾಗಿರ್ಬೇಕು.
ಸರ್ ದೇವ್ರ ಮನೆ ಇದೇ ಒಂದು ದೊಡ್ಡ ರೂಮ್ ಅಷ್ಟಿದೆಯಲ್ಲ ಸರ್?
ನಾನೊಂದು ಬಸವೇಶ್ವರ ನಗರದಲ್ಲಿ ಒಬ್ಬರು ಕುಳಿತುಕೊಂಡು ಪೂಜೆ ಮಾಡೋದು ಕಷ್ಟ ಇರೋದು, ಅದಕ್ಕೋಸ್ಕರ ಇದು ವಿಶಾಲವಾಗಿರಲಿ ಅಂತ ವಿಶಾಲವಾಗಿ ಮಾಡಿಸ್ತಾ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆ 30, 30, 40 ವರ್ಷದ ಮುಂದೆ ಫ್ಯೂಚರ್ ನೋಡಿ ಮಕ್ಕಳಿಗೆಲ್ಲ ಚೆನ್ನಾಗಿರಲಿ, ಮೊಮ್ಮಕ್ಕಳಿಗೆಲ್ಲ ಚೆನ್ನಾಗಿರಲಿ ಅಂತ ಆ ಥರ ಯೋಚನೆ ಮಾಡಿ ಕಟ್ಸಿದ್ದೀನಿ.
ಫ್ಯೂಚರ್ ಯೋಚನೆ ಮಾಡಿ ಪ್ರತಿಯೊಂದಕ್ಕೂ ಲೈಟಿಂಗ್ ಸ್ಕೀಮ್ ಚೆನ್ನಾಗಿ ಮಾಡಿದ್ರಿ ಸರ್.
ಹಾಂ, ಲೈಟಿಂಗ್ಸು ನಮ್ಮ ಆರ್ಕಿಟೆಕ್ಟು ತುಂಬ ಒಳ್ಳೆ ಆರ್ಕಿಟೆಕ್ಟು.
ಲೈಟಿಂಗ್ ಸ್ಕೀಮ್. ಹ್ಞೂ ಹ್ಞೂ ವಾಶ್ರೂಮ್ ಒಂದು ಮನೆ ಎಷ್ಟಿದೆ?
ಹಾಂ, ಆರ್ಕಿಟೆಕ್ಟ್ ಒಳ್ಳೆಯವರು. ಬಾಂಬೆಗೆ ಚೀಪ್ ಇದು, ಬಾಂಬೆಗೆ ಹೋಗಿ ತೊಗೊಂಡು ಬಂದದ್ದು ಲೈಟ್ಗಳನ್ನೆಲ್ಲ.
ಏನ? ಓಕೆ, ಬಾಂಬೆಯಿಂದ.
ನೀವು ಹಾಂ, ಬೆಂಗಳೂರಲ್ಲಿ ತೊಗೊಂಡಿದ್ರೆ ಒಂದು 3-4 ಲಕ್ಷ ರೂಪಾಯಿ ಆಗಿರೋದು.
ಹಾಂ, ಓಕೆ ಸರ್, ಈ ಕಂಬಗಳು ಟೀಕೆ, ಅದು ನಿಮ್ಮ ಮರಗಳೇ?
ಕಂಬನೂ ಟೀಕೆ ಮರಗಳು, ನಮ್ಮ ತೋಟದ ಮರಗಳೇ ಇಲ್ಲಿ ಮಾಡ್ತಾರೆ, ಇಲ್ಲೇನೆ ಮಾಡ್ತಾರೆ.
ಬಟ್ ಈ ಕಾರ್ವಿಂಗು ಡಿಸೈನ್ ಎಲ್ಲ ಚನ್ನಪಟ್ಟಣದವರೇ ಮಾಡ್ತಾರೆ.
ಚನ್ನಪಟ್ಟಣ ಫೇಮಸ್ ಫಾರ್ ಇದ್ರ ವರ್ಕಲ್ಲ, ಗೊಂಬೆಗಳು ಫೇಮಸ್ಸು.
ಟಾಯ್ಸು ಗೊಂಬೆಗಳಿಗೆ ಫೇಮಸ್ಸು.
ಇದನ್ನು ಮೆಷಿನ್ ಇಟ್ಕೊಂಡಿದ್ದಾರೆ, ತುಂಬ ಮೆಷಿನಲ್ಲಿ ಕಾರ್ವಿಂಗ್ ಮಾಡಿ ಈ ಥರ ಮಾಡಿಕೊಟ್ಟಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿ ನಮ್ಮ ದೇಸಿ ತಂತ್ರಜ್ಞರು ಅಥವಾ ದೇಸಿ ಕಲಾವಿದರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಡೀ ಮನೆಗೆ ಅಂತ ಒಳ್ಳೆ ಲುಕ್ ಕೊಟ್ಟಿದ್ರು ನೋಡಿ 4 ಕಂಬ.
ಅಲ್ಲ, ಇವು ಒಟ್ಟು 20 ಕಂಬ ಇದೆ, ಹೊರಗಡೆನೂ ಎಲ್ಲ ಪಡಸಾಲೆಗೂ ಕಂಬ ಇದೆಯಲ್ಲ.
ಹಾಂ, ಓಕೆ ಓಕೆ.
ಇವು 4, ಮೇಲ್ಗಡೆ 4, 8, ಹೊರಗಡೆಗೆ 12, 20 ಕಂಬ.
ಹಾಂ, 20 ತೇಗದ ಮರದ ಕಂಬಗಳು.
ಒಂದು ಮರ 2-3 ಕಂಬ ಸಿಕ್ಕಿಲ್ವಾ? ಒಂದೇ. ಇವರು ಯೋಗೀಶ್ ಅಂತ Site engineer.
ನಮಸ್ಕಾರ ಯೋಗೇಶ್. ಹಾಂ,
ಇಲ್ಲಿ ನಮ್ಮ ಸ್ಕೂಲ್ಗಳೆಲ್ಲ 2 ವರ್ಷದಿಂದ ಇವರೇ ನೋಡ್ಕೊಂಡು ಸೂಪರ್ವೈಸ್ ಮಾಡಿ. Is a BE civil engineering.
okay. Oh, BE civil, great. ಕಂಬಕ್ಕೆ ಎಷ್ಟಾಯ್ತು
75-80 ಲಕ್ಷ ರೂಪಾಯಿ ಆಗಿರೋದು ಟೀಕ್ ಮರಕ್ಕೆ
ಈ ಮನೆಗೆ ಬಳಸಿರೋದು?
ಮರಕ್ಕೆ ಬರ್ಸಿರೋದು.
ವಾವ್, ಅದಷ್ಟು ನಿಮ್ಮ ತೋಟದಲ್ಲಿ ಬಂದಿದೆ.
ತೋಟದಲ್ಲಿ ಬಂದಿದೆ.
ಬರೀ ಇದರ ಕಾರ್ವಿಂಗ್ ವರ್ಕು.
ಸ್ವಲ್ಪ ಊಟ ಆದಮೇಲೆ ಸ್ವಲ್ಪ ದೂರ ಹೋಗಿ ಬರೋಣ, ಟೀಕ್ ಎಲ್ಲ ಇದೆ.
ಏ ಖಂಡಿತ. ಏನು ಮಾಡ್ತಾ ಇದ್ದಾರೆ ಇವತ್ತೆಲ್ಲ ನಮ್ಮ ಸಹೋದರಿಯರು?
1 ಲಕ್ಷ
ಮುದ್ದೆ ಈಗ ತಾನೇ ತಯಾರಾಯಿತು, ಬಿಸಿ ಬಿಸಿ ಮುದ್ದೆ ಇದೆ. ಪಲಾವ್ ನಮ್ಮ ಚಿಕ್ಕಮ್ಮ ಎಲ್ಲ ಮಾಡಿಟ್ಟು ಹೋಗಿದ್ದಾರೆ ಪಾಪ. ಬೇಳೆ ಸಾರಿದೆ, ರಸಮ್ ಇದೆ, ಪಲಾವು ಇದೆ, ಪಾಯಸನೂ ಇದೆ.
ರಸಮ್ ಇದೆ, ಪಲಾವ್ ಇದೆ, ವೆಜಿಟೇಬಲ್ ಪಲಾವ್ ಎಲ್ಲ ವೆಜಿಟೇರಿಯನ್.
ಫುಲ್ ಹಬ್ಬ ಇವತ್ತು ನಮಗೆ.
ಬನ್ನಿ.
Thank you.
ಬನ್ನಿ.
ನಾವು ಗೃಹ ಪ್ರವೇಶಕ್ಕೆ ಬರೋಕ್ಕೆ ಆಗಿಲ್ಲ ಅದಕ್ಕೆ.
ಒಂದೊಂದು ಸಾರಿ ಗೆಸ್ಟ್ಗಳು ಅವ್ರು ಇನ್ನೂ ಜಾಸ್ತಿ ಜನ ಕರಿತೀವಿ, ಪಕ್ಷ ಮಾಡ್ತೀವಿ.
ಹಾಂ
ಪಕ್ಷದಲ್ಲಿ ಒಂದು 100-150 ಜನಕ್ಕೆ ಅಡುಗೆ ಮಾಡ್ತೀವಿ.
ಹಾಂ.
ಆಗ ಎರಡನೇ ಕಿಚನ್ ಇದು, ದೊಡ್ಡ ಕಿಚನ್ನು.
ಓ, ದೊಡ್ಡ ಕಿಚನ್ನು. ಓಕೆ, ಸಾರ್ವಜನಿಕವಾಗಿ ಅಡುಗೆ ಮಾಡಿದಾಗ.
ದೊಡ್ಡ ಕಿಚನ್ಗೆ ನೋಡಿ ಖಾರ ಆಡಿಸೋ ಕಲ್ಲು, ಖಾರ ಅರಿಯೋ ಕಲ್ಲು,
ಹಾಂ ಹಾಂ. ಖಾರ ಅರಿಯೋಕಲ್ಲು ಹಿಂಗೆ ಅರಿತಾರೆ ಹಿಂಗೆ.
ಹಾಂ ಹೌದು, ಎಲ್ಲ ಮಾಡಿಸಿದ್ದೀವಿ.
ಹ್ಞೂ
ಇರಬೇಕು ಇವೆಲ್ಲ. ಈಗ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಇವನು ಈ ಥರ ಇತ್ತು ಅಂತ ತೋರಿಸ್ಬೇಕು.
ಹ್ಞೂ ಹ್ಞೂ ಹಾಂ
ಇಲ್ಲಿ ಹಿಂದ್ಗಡೆಗೆ ಸರ್ವೆಂಟ್ ರೂಮು, ಮೇಲೆ ನಾವು ಬಂದರೆ ಡ್ರೈವರ್ ಏನಾದರೂ ಆಲ್ಟ್ ಮಾಡಿ ಡ್ರೈವರ್ಗೆ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಒಂದು ಫ್ಯಾಮಿಲಿ ಇರ್ತಾರೆ ಅವ್ರಿಗೆ ಮೇಲ್ಗಡೆ.
ಹಾಂ. ಒಂದು ಫ್ಯಾಮ್ಲಿ ಇರೋಕ್ಕೆ
ಅದ್ರ ಮೇಲೆ 1 ಲ್ಯಾಕ್ ಲೀಟ್ರ್ ಟ್ಯಾಂಕ್ ಮಾಡಿಸಿದ್ದೀನಿ ನೋಡಿ.
1 ಲಕ್ಷ ಲೀಟ್ರ್ ನೀರು.
ಗಿಡಗಳಿಗೆಲ್ಲ ಅಲ್ಲಿಂದ ನೀರು, ಮತ್ತು ಆ ಕಡೆ ನಮ್ದು ಇನ್ನೂ ಪ್ರೊಜೆಕ್ಟೆಡ್ ಇದು ಇನ್ನೂ ಇದೆ.
ಡೈರಿ ಮಾಡಬೇಕು, ಹಸುಗಳು, ಇನ್ನು ಕೆಳಗಡೆಗೆಲ್ಲ ಬೇರೆ ಬೇರೆ ಥರದ ಗಿಡಗಳನ್ನ ಹಾಕಬೇಕು ಅಂತ ಇದೆ. ಅದೆಲ್ಲ ಮಾಡಿದ್ರೆ ಇಲ್ಲಿಂದ ಆಟೋಮೆಟಿಕ್ಕಾಗಿ ನೀರು ಹೋಗ್ಬೇಕು ಇಲ್ಲಿಗೆ, ಅಲ್ಲಿಗೆಲ್ಲ ಡ್ರಿಪ್ ಇರಿಗೇಷನ್ ಮಾಡಬೇಕು.
ಹ್ಞೂ
ಇದೆಲ್ಲ ಇನ್ನು ಸ್ಕೂಲು, ಕೋರಮಂಗಲ ಅವೆಲ್ಲ ಮುಗಿಸ್ಕೊಂಡು I will take up that work.
S S.
ನಾನು ಏನು ಕನ್ಸ್ಕೊಂಡಿದ್ದೀನಿ, ದೇವರು ಅದನ್ನೆಲ್ಲ ನೆರವೇರಿಸಿದ್ದಾರೆ.
ಹ್ಞೂ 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 ಈಗ ಮೊದಲನೇ ಮಹಡಿಗೆ ಒಂದು ಬನ್ನಿ.
ಈ ಫ್ಲೋರಲ್ಲಿ 4 ರೂಮ್ ಮಾಡಿದ್ದೀವಿ.
ಹಾಂ,
ಇದು ನನ್ನ ತಮ್ಮನ ಮಗ ಇರ್ತಾನೆ ಈ ರೂಮಲ್ಲಿ.
ವಾವ್.
ಆ ರೂಮಲ್ಲಿ ನನ್ನ ಮಗಳು ಏನಾದರೂ ಬಂದರೆ ಆಲ್ಟ್ ಮಾಡೋದಕ್ಕೆ.
ಹಾಂ, ಮೇಲಿಂದ ಲೈಟು ಅಂದರೆ ನೀರು ಓಪನ್ ಬಿಟ್ಟರೆ ಮೇಲೆ ಗ್ಲಾಸು ನೀರು ಬಿದ್ದು ಕೆಸರು ರಾಡಿ ಆಗುತ್ತೆ,
ಹಾಂ, ರಾಡ್ ಇದರ ನೀರೆಲ್ಲ ಇದಾಗುತ್ತೆ. ಈ ಮರಗಳಿಗೆಲ್ಲ ಹಾನಿ ಆಗ್ತದೆ.
ಹಾನಿ ಆಗುತ್ತೆ.
ನೀರು ಬೀಳ್ತಾ ಇದ್ದರೆ ಟೀಕೆಲ್ಲ ಹೋಗುತ್ತೆ.
ಹ್ಞೂ, ಹೋಗುತ್ತೆ. ಓ
ಇಲ್ಲಿ ಕುಳಿತುಕೊಂಡ್ರೆ ತೋಟದ ವ್ಯೂವೆಲ್ಲ ಬರಬೇಕು.
ಹಾಂ, ಸೊ ಇಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಸಂಜೆ ಹೊತ್ತು ಒಂದು ಕಾಫಿ ಗೀಫಿ ತೊಗೊಂಡು ಆರಾಮಾಗಿ ಇಡೀ ತೋಟ ನೋಡ್ಕೊಂಡು ಕೂತ್ಕೋಬೋದು.
ಕುಳಿತು ಇಲ್ಲಿ ತೋಟ ನೋಡ್ಕೊಂಡು ಕುಳಿತ್ಕೋಬೋದು.
ಓಕೆ, ಆಗ ನಿಮ್ಮ ತಂದೆ ರಾಗಿ ಬೆಳೀತಾ ಇದ್ದ ಜಾಗ ಇದು.
ಬರೀ ರಾಗಿ ಬೆಳೀತಾ ಇದ್ದಿದ್ದು ಇದು. ನಾವು ಈ ಥರ ಕೆಲಸ ಮಾಡಿದ್ದೀವಿ.
ಈಗ ಈ ಮನೆ ಕಟ್ಟಿದಿರಲ್ಲ ಸರ್, ಅರೌಂಡ್ 35 ಚದರ ಅಥವಾ 3500 500 ಸ್ಕ್ವೇರ್ ಫೀಟ್.
ಹಾಂ ಹಾಂ ಹಾಂ
ಮರನೂ ನೀವು ಕೊಂಡ್ಕೊಂಡಿದ್ರಿ ಅಂತ ಇಟ್ಕೊಳ್ಳಿ, then ಎಷ್ಟು ಖರ್ಚು?
ಹಾಂ ಮನೆ ಒಂದು 2.5 to 3 crores ಆಗಿರೋದು.
ಓಕೆ, ಅದು ವರ್ತಾ ಈ ಹಳ್ಳಿಲಿ ಇಷ್ಟು ಇನ್ವೆಸ್ಟ್ಮೆಂಟ್
ಅಲ್ಲ, ಈಗ ವರ್ತ ನಾಟ್ ವರ್ತ ಅಂತ ಪ್ರಶ್ನೆ ಬರಲ್ಲ. ನಿಮಗೆ ಕಂಫರ್ಟಬಲ್ ಆಗಿರಬೇಕು ಅಂತಂದರೆ ಅಷ್ಟನ್ನು ಖರ್ಚು ಮಾಡಬೇಕು.
ಖರ್ಚು ಮಾಡಬೇಕು, ಫ್ಯಾಮಿಲಿಗೆ ಗೌರವ ಕೊಡ್ತೀವಿ ಅಂದರೆ ಮಾಡಬೇಕು.
ಮಕ್ಕಳೆಲ್ಲ ಕಂಫರ್ಟಬಲ್ ಆಗಿರಲಿ ಅಂದರೆ ಮಾಡಬೇಕು.
ಓ ಸರ್, ಈ ರೂಮ್ ಮನೆ.
ಇದು ಮಾಸ್ಟರ್ ಬೆಡ್ರೂಮು, ನಾನು ಬಂದರೆ ಇರೋದಕ್ಕೆ ಅಂತ ಮಾಡಿರೋದು.
ಹಾಂ, ಓಕೆ, ತುಂಬ ಚೆನ್ನಾಗಿ, ತುಂಬ ದೊಡ್ಡದಾಗೂ ಇದೆ.
ಹ್ಞೂ, ದೊಡ್ಡದಾಗಿದೆ.
Boss owners room, great.
Owners room.
ಅಲ್ಲಿ TV ಹಾಕೋತೀರ ಅವಳಿಗೆ?
ಅಲ್ಲಿ ಟಿವಿನ ಇಲ್ಲಿ ಹಾಕೋಲ್ಲ, ಅಲ್ಲಿ ಹಾಲ್ನಲ್ಲಿ ಈ ಹಾಲ್ನಲ್ಲಿ ಒಂದು, ಕೆಳಗಡೆ ಹಾಲ್ನಲ್ಲಿ ಒಂದು ಹಾಕ್ಬಿಡ್ತೀವಿ ಕುಳಿತುಕೊಂಡು.
ಹಾಂ, ಹಾಕ್ತೀರಿ. ಬಟ್ ಪ್ರಾವಿಷನ್ ಕೊಟ್ಟಿದ್ದೀರಿ ಇಲ್ಲಿ.
ಈಗ ಸದ್ಯಕ್ಕೆ 3 ಜನ ಇದ್ದಾರಲ್ಲ, ಏನು ಬೇಡ ಅಂತ ಇಟ್ಟಿದ್ದೀನಿ.
ಹಾಂ,
ಇನ್ನು ಒಂದು 5 ವರ್ಷ 10 ವರ್ಷದಲ್ಲಿ ಮಕ್ಕಳು ಮೊಮ್ಮಕ್ಕಳೆಲ್ಲ ದೊಡ್ಡವರಾದಮೇಲೆ they will enjoy. ಬೆಂಗಳೂರಲ್ಲಿ ಲೈಫು ಇನ್ನೂ ಸ್ವಲ್ಪ ವರ್ಷ ಹೋದರೆ ಅನ್ಲಿವೇಬಲ್ಲು.
ಹೌದು ಸರ್,
ಆ ಧೂಳು, ಆ ಹೊಗೆ, ಆ ಗಲಾಟೆ ಒಳಗೆ ಬದುಕೋದು ಕಷ್ಟ.
ಬದುಕೋದು ಕಷ್ಟ,
ಸೊ ಈಗ ಟ್ರಾನ್ಸ್ಪೋರ್ಟ್, ರ್ಯಾಪಿಡ್ ಟ್ರಾನ್ಸ್ಪೋರ್ಟ್ ಆದರೆ ಇಲ್ಲಿದ್ದೇ ಬೆಂಗಳೂರಿಗೆ ಹೋಗ್ಬೋದು, ಮಾಡ್ಬೋದು.
ದಿನ ಓಡಾಡ್ಬೋದು.
ಆ ಥರ
ನೋಡಿ, ನಮ್ಮ ಸರ್ದು, ನಮ್ಮ ಡಾಕ್ಟ್ರದ್ದು ತಿಜೋರಿ ಎಲ್ಲಿ ಸರ್ ಖಾಲಿ ಇಟ್ಟಿದ್ದೀರಲ್ಲ?
ಖಾಲಿ ಇದೆ. ಈಗ ಮೊನ್ನೆ ಬಂದಿರೋದಲ್ಲ, ಇನ್ನೆಲ್ಲ ಇದು ಮಾಡು. ಈಗ ಹೆಣ್ಮಕ್ಳಿಗೆ ಒಡವೆ ಗಿಡವೆ ಇಟ್ಕೊಳ್ಳಿ ಅಂತ ಹೇಳಿ ತರಿಸ್ದೆ.
ಹಾಂ, ಗ್ರೇಟ್.
ಇಲ್ಲಿ ಬಂದರೆ ಡಾಕ್ಟರ್ ವೈಶಾಖ್, ಆ ರೂಮು ಡಾಕ್ಟರ್ ವಸುಧಾ, ಆ ರೂಮು ನಾನಿರೋದು, ಕೆಳಗಡೆ ನಮ್ಮ ಅಕ್ಕ ಒಂದು ರೂಮು, ತಮ್ಮ ತಮ್ಮನ ಹೆಂಡ್ತಿ ಒಂದು ರೂಮು.
ಹ್ಞೂ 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 ಗ್ರೇಟ್.
ಇಷ್ಟು ಡಿಸೈನ್ ಮಾಡಿದೆ. ಮನೆ ಸುತ್ತಮುತ್ತ ಹಸಿರು ಇರಬೇಕು. ಹಸಿರಿದ್ರೇ ಅದಕ್ಕೆ ಒಂದು ಸೌಂದರ್ಯ ಮತ್ತು ಆರೋಗ್ಯಕರ.
ಹ್ಞೂ
ಆ ದೃಷ್ಟಿ ಇಟ್ಕೊಂಡು ಹೊರಗಡೆ ಪ್ಯಾಸೇಜ್ ಮಾಡಿದ್ದೀವಿ. ಇದಕ್ಕೆ ಹಳ್ಳಿ ಭಾಷೆಯಲ್ಲಿ ಪಡಸಾಲೆ ಅಂತ ಹೇಳ್ತಾರೆ. ಪಡಸಾಲೆ ಮಾಡಿದ್ದೀವಿ. ಸುತ್ತ ಗಾರ್ಡನ್ ಇದೆ.
ಹ್ಞೂ
ಗಾರ್ಡನ್ ಇರೋದ್ರಿಂದ ನೀವು ಕುಳಿತುಕೊಂಡು ಬೇಸಿಗೆಯಲ್ಲಿ ಕುಳಿತುಕೊಂಡ್ರು ಕೂಲಾಗಿರ್ತದೆ, ಸಂತೋಷವಾಗಿರ್ತದೆ.
ಸೊ ಈ ಥರ ಫುಲ್ ಪ್ಯಾಸೇಜ್ ಬಿಟ್ಟಿದ್ದೀರಾ?
ಹೌದು, ನೀವು ಹಳ್ಳಿ ಒಳಗೆ ಏನಾದರೂ ಅಗ್ರಿಕಲ್ಚರ್ ಆಪ್ರೇಷನ್ಸ್ ಇದ್ದರೆ ಅದನ್ನು ಮಾಡ್ಕೋಬೋದು,
ಹ್ಞೂ ಹ್ಞೂ
ಅಗ್ರಿಕಲ್ಚರ್ಗೆ ಇದಿದ್ರೆ ಮಾಡ್ಕೋಬೋದು.
ಹ್ಞೂ
ಬೇರೆ ಬೇರೆ ಉಪಯೋಗಕ್ಕೆ ಮಲ್ಟಿಪರ್ಪಸ್ ಉಪಯೋಗಕ್ಕೆ ಬರ್ತದೆ.
ಈಗ ಇದು ಎಷ್ಟು ಎಕರೆ ಪ್ಲಾಟ್ ಅಂದರೆ ಸರ್ ಈಗ ಈ ಜಮೀನು?
5 3 8 8 5
ಹ್ಞೂ 13 13 ಎಕರೆ ಪ್ಲಾಟು.
13 ಎಕರೆ ಇದೆ.
ಏನೇನು ಹಾಕಿದ್ರಿ ಸರ್ ನಿಮ್ಮ ಹೊಲಕ್ಕೆ, ತೋಟಕ್ಕೆ?
ಫಸ್ಟು ಮೊದಲು ನಾವು ಈ ಚನ್ನಪಟ್ಟಣ ತಾಲೂಕಲ್ಲೇ ಫಸ್ಟ್ ಬೆಳವಣಿಗೆ ಟರ್ಮರಿಕ್ಕು ಅರಿಶಿನ ಹಾಕಿದ್ವಿ.
ಹ್ಞೂ
ಅರಿಶಿನ ಒಂದು 250 ಕ್ವಿಂಟಾಲ್ ಆಗಿತ್ತು ಫಸ್ಟ್ ಕ್ರಾಪು,
ಹ್ಞೂ ಚೆನ್ನಾಗಾಗಿತ್ತು.
ಚೆನ್ನಾಗಾಗಿತ್ತು.
ಹ್ಞೂ
ಆಮೇಲೆ ಸುಮ್ಮನೆ ಪ್ರೋಗ್ರೆಸಿವ್ ಅಗ್ರಿಕಲ್ಚರ್ ಮಾಡೋಣ ಅಂತ ಇಂಡೋ ಕಲ್ಚರ್ ಟಿಶ್ಯೂ ಬಾಳೆ ಹಾಕಿದ್ವಿ.
ಹ್ಞೂ ಹಾಂ ಹಾಂ ಕಮರ್ಷಿಯಲು.
91 89ರಲ್ಲಿ ಟರ್ಮರಿಕ್ಕು, 91ರಲ್ಲಿ ಟಿಶ್ಯೂ ಕಲ್ಚರ್ ಬನಾನ ಕ್ಯಾವೆಂಡಿಶು, ಅದು ಒಂದು ಒಳ್ಳೆ ಕ್ರಾಪ್ ಆಯಿತು.
ಹ್ಞೂ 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 ಹ್ಞೂ
ಆಮೇಲೆ ಅಗ್ರಿಕಲ್ಚರು ನೋಡೋಣ ಅಂತ ಕೈ ಬಿಟ್ಟಿದ್ದೆ.
ಹ್ಞೂ
ಈಗ ಅಗ್ರಿಕಲ್ಚರ್ನ ಎಲ್ಲ ರೀತಿಯಲ್ಲೂ ನಿಮಗೆ ಸಂತೋಷ ಕೊಡೋದು ಅಗ್ರಿಕಲ್ಚರು ಅಂತ ನನಗೆ ಅದನ್ನ ಇದು ಮಾಡಿದೆ.
ಹ್ಞೂ ಹೌದ್ರಾ? ಓಕೆ.
ನೋಡಿ, ಟೀಕು ಈ ಸೈಜ್ ಆಗಿದ್ದಾವೆ ಇವು, ಒಳ್ಳೊಳ್ಳೆ ಮರಗಳಿವು.
ಹಾಂ, ಉದಾಹರಣೆ ಇದೆ, ಈ ಸೈಜ್ ಇದೆಯಲ್ಲ,
ಹಾಂ, ಇಂಥ ಮರಗಳನ್ನ ನಾವೊಂದು 40 ಮರ ಕಟ್ ಮಾಡಿದ್ದೀವಿ.
40 ಮರ ಕಟ್ ಮಾಡಿದ್ರಿ. ಇದರಲ್ಲೇ ಇಂಥ ಮರಗಳಲ್ಲಿ ನೀವು ಮನೆಗೆ ವುಡ್ ವರ್ಕ್ ಮಾಡಿರೋದು.
ಮನೆ ಕಟ್ಟಿರೋದು, ಕಂಬ ಮಾಡಿರೋದು.
ಎಷ್ಟು ವರ್ಷದ ಮರ ಇದು?
ನೋಡಿ, ಇದು ಇವೆಲ್ಲ 40 ವರ್ಷದವೆ.
ಹ್ಞೂ
ಇದು 2 ಕಂಬ ಬರ್ತದೆ ಅಲ್ಲಿವರೆಗೆ,
ಹಾಂ ಹಾಂ ಆ ಬೆಂಡಾಗಿರೋವರೆಗೂ.
ಬೆಂಡಾಗಿರುವವರೆಗೆ 2 ಕಂಬ ಬರ್ತದೆ, 8-8 ಅಡಿದು.
ಹಾಂ ಹಾಂ ಅದ್ರ ಮೇಲ್ಗಡೆ ಇರೋದು?
ಅದ್ರ ಮೇಲ್ಗಡೆ ಇರೋದು ಬೇರೆ ಪಟ್ಟಿಗಳು ಇದಕ್ಕೆ ಆಗ್ತಾವೆ ಅವು.
ಹಾಂ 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 ಓಕೆ.
ನೋಡಿ, ಮರ ಕಡ್ದಿದ್ದೆಲ್ಲ ಹಾಗೆ ಹುಡ್ತಾ ಇದ್ದಾವೆ ನೋಡಿ. ಮತ್ತೆ ಆ ಬುಡ
ಓ, ಇದು ಇಲ್ಲಿ. ಹಾಂ, ಸೊ ಇದು ತೇಗ ಹಾಗೆ ಬುಡ ಹಂಗೆ ಇರುತ್ತೆ ಬೇರು, ಅದ್ರಲ್ಲಿ ಹುಟ್ಬಿಡುತ್ತೆ.
ಹಾಗೆ ಇರುತ್ತೆ. ಈಗ ಕೀಳಬೇಕು, ಬುಡನೂ ಕೀಳಬೇಕಿದು, ಒಣಗಿ ಬೀಳೋದು.
ಕಾಯಿ ಒಣಗಿ ಬೀಳ್ಬೇಕಾದ್ರೆ ನೀವು ಕೀಳ್ಸೋದಲ್ಲೇ ಇಲ್ಲ, ಹಸಿಕಾಯಿ ಎಳ್ನೀರು ಕೀಳ್ಸಲ್ಲ.
ಕೀಳಿಸ್ಬೇಕು, ಸೈರಿ ಕೀಳಿಸ್ಬೇಕು.
ಹಾಂ
ಅವರು ಇಲ್ಲಿ ಸರಿಯಾಗಿ ಆಳು ಸಿಗ್ತಾ ಇಲ್ಲ ಅಂತ, ಈಲ್ಡ್ ಕಡಿಮೆ ಇದೆಯಲ್ಲ, ಒಂದು ಗೊನೆಯಲ್ಲಿ 3-4 ಇರ್ತವೆ.
ಹ್ಞೂ ಹಾಂ
ಹಾಗಾಗಿ ಅದನ್ನು ಬಿದ್ದಿದ್ದನ್ನು ಎತ್ಕೊಂಡ್ಬಂದು ಸ್ಟಾಕ್ ಮಾಡ್ತಾ ಇದ್ದಾರೆ. ಇದು ಪಾಂಡು. ಈಗ ನಿಮಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ಇದೊಂದು ಎನ್ಕರೇಜ್ ಮಾಡಿ, ನೀವು ನೀರನ್ನು ಇಲ್ಲಿ ಪಂಪ್ ಮಾಡಿ ತುಂಬಿಕೊಂಡು ಬೇರೆ ಟೈಮಲ್ಲಿ ನಿಮ್ಗೆ ನೀರಿನ ಅವಶ್ಯಕತೆ ಇದ್ದಾಗ ಗಿಡಗಳಿಗೆ ಪಂಪ್ ಮಾಡ್ಬೋದು ಅಂತ ಮಾಡಿದ್ದಾರೆ.
ಹಾಂ ಹ್ಞೂ ಸರ್. ಹಾಂ ಹಾಂ ಹ್ಞೂ ಹ್ಞೂ
ಇದೆಲ್ಲ ಸಬ್ಸಿಡೈಸ್ಡ್, ಇದು ಸರ್ಕಾರ ಸಬ್ಸಿಡಿ ಕೊಡ್ತದೆ.
ಹಾಂ, ಸರ್ಕಾರ ಸಬ್ಸಿಡಿ ಕೊಡುತ್ತೆ.
ಅದನ್ನು ಮಾಡಿಸಿದೆ ಆವಾಗ. ನೋಡಿ, ಮೀನಿನ ಮರಿಗಳು ಬಿಟ್ಟಿದ್ದೀವಿ ಈಗ.
ಮೀನು ಬಿಟ್ಟಿದ್ದೀರಾ ಸರ್? ಹ್ಞೂ.
ನೋಡಿ, ಮೇಲೆ ಆಡ್ತಾ ಇದ್ದಾವೆ ನೋಡಿ.
ಇಲ್ಲೆಲ್ಲ ಏನಿದೆ ಸರ್ ಚನ್ನಪಟ್ಟಣದಲ್ಲಿ ಜಮೀನು ರೇಟು?
ಜಮೀನುಗಳು ನಮ್ಮ ತಂದೆ ಕಾಲದಲ್ಲಿ ಎಕರೆಗೆ 3,000 ಇತ್ತು.
ಹ್ಞೂ ಹಾಂ
ಆಮೇಲೆ ಆಮೇಲೆ ಆಗ ಯಾರು ವ್ಯವಸಾಯ ಮಾಡೋರು ಇರಲಿಲ್ಲ, ಮಾರ್ತಿದ್ರು.
ಹ್ಞೂ ಹ್ಞೂ
ಈಗ ಕಳೆದ 10 ವರ್ಷದಿಂದ ಅಗ್ರಿಕಲ್ಚರ್ ಲ್ಯಾಂಡು ಇನ್ವೆಸ್ಟ್ಮೆಂಟ್ ಇದನ್ನಾಗಿ ಪರಿವರ್ತನೆ ಆಗಿದೆ.
ಹ್ಞೂ
ಈಗ ಯಾರು ತಗೊಳ್ತಾರೆ, ಬಿಡ್ತಾರೆ.
ಹ್ಞೂ
ಈಗ ನೀವು, ನಾನು ನಂಬೋಕ್ಕಾಗ್ತಾ ಇರಲಿಲ್ಲ, ಇಲ್ಲಿ 1 ಎಕರೆ 2 ಕೋಟಿ ಇದೆ.
ಹ್ಞೂ ಓ ಹೌದಾ ಸರ್? ಅಯ್ಯೋ, ಬೆಂಗಳೂರಿಂದ ಎಷ್ಟು, ಒಂದು 70 ಕಿಲೋಮೀಟ್ರ್ ದೂರ.
ಹಾಂ, ಈಗ ಸಮ್ 6-7 ಇಯರ್ಸಿಂದ ಎಲ್ಲ ಕಡೆ ನೀವು ಹಿರಿಯೂರ ಹತ್ರ ಹೋಗಿ ಅಲ್ಲೂ 1 ಎಕರೆ 25 ಲಕ್ಷ 50 ಲಕ್ಷ ಅಂತಾರೆ.
ಹ್ಞೂ ಹ್ಞೂ Complete dry land.
ಹಾಂ, ಡ್ರೈ ಲ್ಯಾಂಡ್, ಏನೂ ಬೆಳೆಯೋಲ್ಲ.
ಹ್ಞೂ
ಈಗ ನಾವು ಸೋಲಾರ್ ಪ್ಲ್ಯಾಂಟ್ ಮಾಡಿದ್ದೀವಿ, ಆ ಎಕರೆ 5 ಲಕ್ಷ ತೊಗೊಂಡ್ವಿ, ಅದೇ ಜಾಸ್ತಿ.
ಹ್ಞೂ ಹ್ಞೂ
ಈಗ ಎಕರೆಗೆ 50 ಲಕ್ಷ ಹೇಳ್ತಾರೆ ಅಲ್ಲಿ.
ಓಹೋ ಹೋ ಹೋ.
ಇವೆಲ್ಲ ಮೈನ್ ರೋಡಿಗೆ ಅಕ್ಸೆಸಿಬಿಲಿಟಿ ಇರುವೆಲ್ಲ 2 crores plus.
ಹ್ಞೂ ಹ್ಞೂ ಓ ಕ್ಷಮೆ ಇರಲಿ, ನಿಮ್ಮನ್ನೆಲ್ಲ ಊಟ ಕಾಯಿಸ್ಬಿಟ್ವಿ. ಬನ್ನಿ, ಕೈ ತೊಳ್ಕೊಳ್ಳಿ, ಊಟ ಮಾಡೋಣ ಇವತ್ತು ಯಜಮಾನ್ರ ಮನೇಲಿ. ಈ ಚೇರು ಆರ್ಡರ್, ಓ ಅದನ್ನು ತಂದಿರೋದು ಪಾಂಡಿಚೇರಿ ತಂದಿರೋದು, Pondicherry.
Pondicherry dining table ಇವೆಲ್ಲ ಪಾಂಡಿಚೇರಿ.
ಓಕೆ, ಡಾಕ್ಟ್ರ್ ಮನೇಲಿ ಒಳ್ಳೆ ಊಟ. Thank you so much. ಅನ್ನದಾತ ಸುಖೀಭವ. ಅವ್ರು ರೈತರು, ಅವರು ಆ್ಯಕ್ಚುಲಿ ಅವ್ರು ಡಾಕ್ಟ್ರ್ ಆದರೂ ಮೂಲತಃ ಅವ್ರು ರೈತರು, ಹಂಗಾಗಿ ರೈತರು ಗುಣನೇ ಎಲ್ರಿಗೂ ಊಟ ಹಾಕೋದು. Thanks sir, ಭಾಳ ಧನ್ಯವಾದ ಕುಟುಂಬಕ್ಕೆ ಎಲ್ರಿಗೂ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.